ರೈತ ಮಿತ್ರರೇ ನಮಸ್ಕಾರ. ನಾವು ಇವಾಗ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನನ್ನ ಜೊತೆಗೆ ಶ್ರೀನಿವಾಸ್ ಮೂರ್ತಿ ಅವರಿದ್ದಾರೆ. ಇವತ್ತೊಂದು ಹೊಸ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಜೊತೆಗೆ ನಿಮ್ಮ ಜೊತೆಗೆ ನಾವು ಬರ್ತಾ ಇದ್ದೀವಿ. ಶ್ರೀನಿವಾಸ್ ಮೂರ್ತಿ ಅವರೇ, ಏನಿದು ಹೊಸ ಇಂಪ್ಲಿಮೆಂಟ್, ಏನಂತ ಕರೀತಾರೆ ಇದಕ್ಕೆ?
ಸರ್, ಇದು ಟ್ರಂಚ್ ಡಿಗ್ಗರ್ ಅಂತನ. ಯಾಕಂದ್ರೆ ನೀವು ಜೆ ಸಿ ಬಿನಲ್ಲಿ ಅಡಿಕೆ ಗಿಡ ನೆಡೋಕ್ಕೆ ಅಥವಾ ಯಾವುದಾದ್ರೂ ಪಾತಿ ಮಾಡೋಕ್ಕೆ, ಬಸಿ ಕಾಲುವೆ ಮಾಡೋಕ್ಕೆ ನೀವೇನಾದರೂ ಸುಮ್ಮನೆ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ.
Trench digger. ಹಾಂ ಹಾಂ
ಇದು ನೀವು ಟ್ರ್ಯಾಕ್ಟರ್ಗೆ ಹಾಕೊಂಡು ಇದು ಯಾವುದೇ ರೀತಿ ಎಕ್ವಿಪ್ಮೆಂಟೇ ಅಲ್ಲ, ಸುಮ್ಮನೆ ಇದನ್ನು ಎಳ್ಕೊಂಡೋದ್ರೆ ಸಾಕು, ಅದು ಟ್ರೆಂಚು ಇದಾಗುತ್ತೆ.
ಓಕೆ ಓಕೆ
ನಿಮಗೆ ಅಡಿಕೆ ಗಿಡ ಹಾಕ್ಬೋದು, ಅದು ಬಸಿ ಕಾಲುವೆ ಮಾಡೋದು ತುಂಬ ಚೆನ್ನಾಗಿದೆ.
ಓಕೆ ಓಕೆ ಹಾಂ ಹಾಂ ಓಕೆ ಹಾಂ ಹಾಂ
ಇದು ಕಾಸ್ಟು ಕೂಡ ನಿಮ್ಗೆ ಕಡಿಮೆ ಆಗುತ್ತೆ.
ಓಕೆ
ನೀವು ಕಡಿಮೆಗೆ ನೀವು ತುಂಬ ಜೆ ಸಿ ಬಿ ಕರ್ಸಿದ್ರೆ ಸಿಕ್ಕಾಪಟ್ಟೆ ಖರ್ಚಾಗುತ್ತಲ್ವಾ, ಇದರಲ್ಲಿ ನಿಮ್ಗೆ ಖರ್ಚು ಕಡಿಮೆ ಆಗುತ್ತೆ, ಚೆನ್ನಾಗಿರುತ್ತೆ,
ಹಾಂ ಕಡೆ ಖರ್ಚು ಖರ್ಚು ಕಡಿಮೆ ಆಗುತ್ತೆ. ನೋಡಿ, ಈಗ ನಾವು ಟ್ರಂಚ್ ಡಿಗ್ಗರನ್ನು ತೋರಿಸ್ತಾ ಇದ್ದೀವಿ. ಶ್ರೀನಿವಾಸ್ ಮೂರ್ತಿ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇದೊಂದು ಮೇಕಿಂಗ್ ಅದೇ ರೀತಿ ಇದೆ. ಇದರಲ್ಲಿ ಯಾವುದೇ ರೀತಿಯ ಮಿಷನರಿ ಪಾರ್ಟ್ಸ್ಗಳಿಲ್ಲ, ಏನಿಲ್ಲ. ಆದರೆ ಇದನ್ನ ಟ್ಯಾಕ್ಟ್ರಿಗೆ ಹಾಕೊಂಡು ಸರಳವಾಗಿ ಎಳ್ಕೊಂಡು ಹೋದ್ರೆ ನಿಮಗೆ ಒಂದೂವರೆ ಅಡಿ ಎರಡು ಅಡಿವರೆಗೂ ಆಳ ಹೋಗುತ್ತಾ ಇದು?
ಸರಳವಾಗಿ ಹೋಗುತ್ತೆ. ಹೌದು, ಹೋಗುತ್ತೆ ಸರ್.
ಇದು ಆ ಥರ ಡಿಸೈನ್ ಆ ಥರ ಇದೆ ಅಲ್ವಾ?
ಅಡಿಕೆ ಗಿಡ ಹಾಂ ನೋಡ್ಬೋದು, ನಮ್ಮ ವಿಡಿಯೋದಲ್ಲಿ ಇರುತ್ತೆ.
ಒಳ್ಳೆ ಹಾಂ ಹಾಂ
ನೀವು ಅಡಿಕೆ ಗಿಡ ಹಾಕ್ಬೋದು, ಬಸಿ ಕಾಲುವೆ ಹಾಕ್ಬೋದು, ಅಥವಾ ಯಾವುದಾದ್ರೂ ಪಾತಿ ಮಾಡಬೇಕು ಅಂದ್ರೆ ಹಾಕ್ಬೋದು, ಡ್ರಿಪ್ ಮಾಡಲಿಕ್ಕೆ ಪಾತಿ ಮಾಡ್ಲಿಕ್ಕೆ ಆಗ್ಬೋದು, ಡ್ರಿಪ್ ಪೈಪ್ ಹಾಕ್ಲಿಕ್ಕೆ ಆಗ್ಬೋದು, ಎಲ್ಲದಕ್ಕೂ ಇದು ಅನುಕೂಲ ಆಗುತ್ತೆ.
ಹಾಂ ಓಕೆ ಹಾಂ ಹಾಂ ಅನುಕೂಲ ಆಗುತ್ತೆ.
ನಿಮಗೆ ಕಾಸ್ಟ್ ಕಡಿಮೆ ಆಗುತ್ತೆ, ನಿಮಗೆ ಎಫರ್ಟ್ ಕಡಿಮೆ ಆಗುತ್ತೆ.
ಹಾಂ ಹಾಂ ಮೇಂಟೆನೆನ್ಸ್ ಏನಿದೆ ಇದರಲ್ಲಿ? ಮೇಂಟೆನೆನ್ಸ್ ಮೇಂಟೆನೆನ್ಸ್ ಏನೂ ಇಲ್ಲ.
ಮೇಂಟೆನೆನ್ಸ್ ಏನಿಲ್ಲ ಸರ್, ಸುಮ್ಮನೆ ಇದು ನೇಗಿಲು ಇದ್ದಂಗೆ ಅಷ್ಟೇ.
ಇದು ತುಂಬ ಹೆವಿ ಗೇಜು.
ಹಾಂ ಹೌದು, ನೇಗಿಲು
ಎಷ್ಟು ಒಂದು ಇನ್ನೂರೈವತ್ತು ಮುನ್ನೂರು ಕೆ ಜಿವರೆಗೂ ಬರುತ್ತಾ ಇದು?
ಅವರು ಇರ್ಬೋದು ಸರ್.
ಇನ್ನೂರೈವತ್ತು ಒಂದು ಮುನ್ನೂರು ಕೆ ಜಿ ಬರುತ್ತೆ. ಇದರಲ್ಲಿ ಮೇಂಟೆನೆನ್ಸ್ ಏನೂ ಇಲ್ಲ. ನೀವು ನೋಡ್ತಾ ಇರ್ಬೋದು, ಡಿಸೈನ್ ಆ ಥರ ಇದೆ. ಡಿಸೈನ್ ಆ ಥರ ಇರೋದ್ರಿಂದ ನಿಮಗೆ ಒಳ್ಳೆ ಎರಡು ಇದು ನೋಡಿ, ನಿಮ್ಗೆ ಆರೆ ಕೋಲ್ ಥರದ್ದು ಎರಡು ಟ್ರಂಚ್ ಮಾಡೋದಕ್ಕೆ ಎರಡು ದೊಡ್ಡದಾದ ನಿಮಗೆ ಕಂಬಿಗಳು ಬರುತ್ತೆ. ಕಂಬಿ ಅಂದರೆ ಅವು ಆರೆ ಕೋಲೆ ಅಂತಲೇ ಕರಿಬೋದು. ನೀವು ನೋಡ್ಬೋದು.
J C B bucket, J C B bucket ಅಂತಾರಲ್ಲ, ಅದೇ ಥರನೇ ಇದೆ
ಹಾಂ, ಅದೇ ಥರದ್ದು ನಿಮಗೆ ಹೋಲ್ಸ್ ಕೂಡ ಇರುತ್ತೆ, ನಟ್ಟು ಬೋಲ್ಟ್ ಸಿಸ್ಟಮು. ನೀವು ಸೌದಂಗೆಲ್ಲ ಮುಂದಕ್ಕೆ ಮುಂದಕ್ಕೆ ಅದನ್ನು ಎಳ್ಕೊಳ್ತಾ ಇರ್ಬೋದು. ಜೊತೆಗೆ ರೆಕ್ಕೆಗಳಿರೋದ್ರಿಂದ ಮಣ್ಣನ್ನು ಹೊರಗಡೆ ಹಾಕುತ್ತೆ.
ಇದು. ಇದು ಇನ್ನೊಂದು ಸರ್, ಇದು ಒಂದು ಆ್ಯಂಗ್ಯುಲೇಷನ್ ನೀವು ಮಾಡ್ಕೋಬೋದು, ಜಾಸ್ತಿ ಕಮ್ಮಿನ ಆಳ ಗುಂಡಿ
ಹಾಂ, ಜಾಸ್ತಿ ಕಮ್ಮಿ ಕೂಡ ಆಳ ಜಾಸ್ತಿ ಕಮ್ಮಿ ಕೂಡ ನೀವು ಮಾಡ್ಕೋಬೋದು.
ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಇದೆ.
ಈಗ ಒಂದೂವರೆ ಅಡಿಯಿಂದ ಎರಡು ಅಡಿವರೆಗೆ ಯಾವುದೇ ನಿಮಗೆ ಶ್ರ ಏನು ಶ್ರಮದಾಯಕವಿಲ್ಲದೆ ಇದು ಹೋಗುತ್ತೆ ಅಂತ ನಮ್ಮ ಶ್ರೀನಿವಾಸ ಮೂರ್ತಿ ಅವ್ರು ಹೇಳ್ತಾ ಇದ್ದಾರೆ. ನೀವು ಡೆಮೋ ಕೂಡ ನಾವು ಇದರಲ್ಲಿ ವಿಡಿಯೋದಲ್ಲಿ ಮಿಕ್ಸ್ ಮಾಡಿರ್ತೀವಿ. ನೀವು ಆ ಡೆಮೋ ವಿಡಿಯೋದಲ್ಲಿ ನೀವು ಅದನ್ನು ನೋಡ್ ನೋಡ್ಬೋದು. ಹಾಗಾಗಿ ಇವತ್ತು ಜಾಸ್ತಿ ಮಳೆ ಬಂದಾಗ ಬಸಿ ಕಾಲುವೆಗಳನ್ನ ಮಾಡ್ಕೊಳ್ಳೋದಕ್ಕೆ ಇದನ್ನು ಶಿವಮೊಗ್ಗ ಸೈಡು, ಮಲೆನಾಡು ಸೈಡ್ಗಳಲ್ಲಿ ಜಾಸ್ತಿ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗೆ ಹಾವೇರಿ ಮತ್ತು ತುಮಕೂರು ಮತ್ತು ಬೇರೆ ಬೇರೆ ಕಡೆಯಲ್ಲಿ ಇದನ್ನು ಡ್ರಿಪ್ ಮಾಡೋದಕ್ಕೆ ಕೆಲವರು ಡ್ರಿಪ್ ಮಾಡೋದಕ್ಕಿಂತ ಮುಂಚಿತವಾಗಿ ಇದನ್ನು ಎಳ್ಕೊಂಡು ಟ್ಯಾಕ್ಟ್ರಿಲಿ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಮುಖ್ಯವಾಗಿ ಶುಂಠಿ ಶುಂಠಿಗೆ ಕಾಲುವೆ ಮಾಡೋದಕ್ಕೆ ಇದನ್ನು, ನಮಸ್ತೆ, ಆ ಶುಂಠಿ ಕಾಲುವೆಯನ್ನು ಮಾಡೋದಕ್ಕೆ ಇದನ್ನು ಜಾಸ್ತಿ ಬಳಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನು ಇದು ಶುಂಠಿ ಟ್ರಂಚ್ ಮಾಡೋದಕ್ಕೆ ತುಂಬ ಈಸಿನಾ ಇದು?
ಹೌದು ಸರ್, ಹೌದು. ನಿಮಗೆ ತುಂಬ ತುಂಬ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಕಳಿಸ್ತೀವಿ.
ಕೇರಳಗೆಲ್ಲ ನೀವು ಕಳಿಸಿದ್ರಿ ಅಂತ ಅವಾಗಲೇ ಹೇಳ್ತಾ ಇದ್ವಿ.
ನೀವು ಫುಲ್ ಅಮೌಂಟ್ ಕೊಡೋದೇನು ನೆಸೆಸಿಟಿ ಇಲ್ಲ.
ಹಾಂ
ನಿಮಗೆ ಅಡ್ವಾನ್ಸ್ ಒಂದು ಸಾವಿರ ಎರಡು ಸಾವಿರ ಕಳಿಸಿದ್ರೆ ನಿಮಗೆ ಎಕ್ವಿಪ್ಮೆಂಟ್ ಮನೆ ಬಾಗಿಲಿಗೆ ಬಂದಾಗ ಫುಲ್ ಪೇಮೆಂಟ್ ಮಾಡ್ಬೋದು.
ಹಾಂ ಹಾಂ
ಒನ್ ಇಯರ್ ವಾರಂಟಿ ಇರುತ್ತೆ. ಸೊ ನಾವು ಆಲ್ರೆಡಿ ಹದಿನೈದು ಇಪ್ಪತ್ತು ವರ್ಷದಿಂದ ರೆಪ್ಯೂಟೆಡ್ ಕಂಪ್ನಿ.
ಓಕೆ
ತುಮಕೂರಿನಲ್ಲಿ ಪ್ರೈಮ್ ಲೊಕೇಶನ್ ಇದೆ ನಮ್ಮ ಜಾಗ, ಮೇನ್ ರೋಡಲ್ಲಿದೆ. ಬಂದು ನೋಡಿ, ಸ್ಕ್ರೀನಲ್ಲಿ ಕೊಡೋ ನಂಬರ್ಗೆ ನೀವು ಕಾಲ್ ಮಾಡಿ.
ಓಕೆ ಹಾಂ ಮೈಸೂರು, ಹಾಸನ, ಮತ್ತು ಇದು ಏನು ಕೇರಳಗೆ ಇದನ್ನ ಏನು ಶುಂಠಿ ಬೆಳೆಯೋರು ಶುಂಠಿ ಬೆಳಿಬೇಕಾದ್ರೆ ಅದಕ್ಕೆ ಬೆಳೆ ಇಡೋದಕ್ಕಿಂತ ಮುಂಚಿತವಾಗಿ ಏನು ಟ್ರಂಚ್ ಮಾಡ್ತಾರೆ, ಆ ಟ್ರಂಚ್ಗೆ ಇದನ್ನ ಬಳಸ್ತಾ ಇದ್ದಾರೆ ಅಂತ.
ಎಲ್ಲ ಕಡೆ ಕೊಟ್ಟಿದ್ದೀವಿ. ಹೌದು,
ಹೆಂಗೆ ಹೇಗೆ ಬರ್ತಾ ಇದೆ ರಿಸಲ್ಟ್ ಅವ್ರದ್ದೆಲ್ಲ?
ರಿಸಲ್ಟ್ ಎಲ್ಲ ಚೆನ್ನಾಗಿದೆ ಸರ್, ಬರ್ತಾ ಇದ್ದಾರೆ. ಮತ್ತೆ ಒಬ್ಬರು ತೊಗೊಂಡವ್ರು ಮತ್ತೆ ರೆಫರೆನ್ಸ್ ಬರ್ತಾ ಇದೆ.
ಸ ಚೆನ್ನಾಗಿದೆ ರಿಸಲ್ಟು.
ಸೊ ಒಳ್ಳೆ ಇದೆ.
ಕುಶಾಲನಗರ ಅಲ್ಲೆಲ್ಲ ಕಳಿಸಿದ್ದೀರಾ?
ಸೊ ನಾವು ಇವನ್ ರೈತರು ಏನೇ ಹೇಳಿದ್ರು ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಓಕೆ
ಅದಕ್ಕೆ ನಾವು ತುಂಬ ರೈತರು ಏನು ಕೊಡ್ತಾರೋ ಅದನ್ನು ಫೀಡ್ಬ್ಯಾಕ್ ತಗೊಂಡು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
ಓಕೆ
ಅದ್ರ ಹೋಗ್ತೀವಿ.
ಇಂಪ್ಲಿಮೆಂಟ್ ಮಾಡ್ತಾ ಇರ್ತೀರಾ. ಹಾಗಾಗಿ ಇದನ್ನ ಡಿಸೈನ್ ಕೂಡ ಅದೇ ರೀತಿ ಇದೆ. ನೀವು ನೋಡ್ತಾ ಇರ್ಬೋದು, ಹೆವಿ ಗೇಜ್ನ ಒಂದು ಫ್ರೇಮ್ ಇದೆ. ಮಳೆ ಇದು ನೀವು ನಟ್ಟು ಬೋಲ್ಟ್ ಕೂಡ ನೋಡ್ಬೋದು, ತುಂಬ ಹೆವಿ ಆದಂಥದ್ದು. ಹಾಗಾಗಿ ತುಂಬ ಈಸಿಯಾಗಿ ನೀವು ಟ್ರಂಚ್ನ ಮಾಡ್ಕೊಳ್ಳೋದಕ್ಕೆ ಈ ಉಪಕರಣವನ್ನು ನೀವು ಬಳಸ್ಕೋಬೋದು. ಈಗಾಗಲೇ ತುಂಬ ಸೇಲ್ ಆಗ್ತಾ ಇದೆ ಇದು ಆನ್ಲೈನಲ್ಲಿ ಕೂಡ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಕಾಲ್ ಮಾಡೋದ್ರ ಮೂಲಕ ಇದನ್ನು ಬುಕ್ ಮಾಡ್ಕೋಬೋದು. ಇದ್ರದ್ದು ವೀಡಿಯೋಗಳಾಗಿರ್ಬೋದು, ಫೋಟೋ ಆಗಿರ್ಬೋದು, ಇಮೇಜಸ್ ಆಗಿರ್ಬೋದು, ಎಲ್ಲ ಥರದ್ದನ್ನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ಜೊತೆಗೆ ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ಎನ್ಕ್ವೈರಿ ಮಾಡಿಕೊಂಡು ನಿಮಗೆ ಏನು ನಿಮ್ಗೆ ನೀಡ್ ಏನಿದೆ ಇದಕ್ಕೆ ಆ್ಯಕ್ಚುಲಿ ನಿಮಗೆ ಮೂವತ್ತು ಮೂವತ್ತು ಎಚ್ ಪಿ ದೊಡ್ಡ ಟ್ಯಾಕ್ಟ್ರಿ ಬೇಕಾಗುತ್ತೆ. ಚಿಕ್ಕದು ಬೇಕು ಅಂದರೂ ಕೂಡ ಈಗ ಅದನ್ನು ಡಿಸೈನ್ ಮಾಡ್ತಾ ಇದ್ದಾರೆ, ರಿಕ್ವೈರ್ಮೆಂಟು ನಿಮಗೆ ಅದನ್ನು ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಗಾಗಿ ಇವತ್ತು ಆಧುನಿಕ ಕಾಲದಲ್ಲಿ ರೈತರು ಯಾರನ್ನ ಮೇಲೂ ಕೂಡ ಡಿಪೆಂಡ್ ಆಗದೆ ಇವತ್ತು ತಮ್ಮ ಜೀವನವನ್ನು ಕಟ್ಕೊಳ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಇಂಥ ಒಂದು ಎಕ್ವಿಪ್ಮೆಂಟ್ ನಾನು ಇದನ್ನು ಒಂದು ಈ ಈಸಿ ಯೂಸ್ ಅಂತಲೇ ಕರಿಬೋದು. ಇದರಲ್ಲಿ ಯಾವುದೇ ರೀತಿಯ ಮೇಂಟೆನೆನ್ಸ್ ಇರಲ್ಲ ನಿಮಗೆ. ಜೆ ಸಿ ಬಿ ಆದರೆ ಅದೋಯ್ತು ಇದೋಯ್ತು, ಅದು ಯಂತ್ರಗಳಿಂದ ಮೂಲಕ ಇದನ್ನು ಮಾಡಬೇಕು, ಜಾಸ್ತಿ ಅವರ್ಸು. ಇದನ್ನು ಒಬ್ಬ ರೈತರು ಕೊಂಡ್ಕೊಂಡ್ರೆ ಹಾನಗಲ್ಲು, ಮುಂಡಗೋಡು, ಆಮೇಲೆ ಮಲೆನಾಡಿನ ಭಾಗದವರು, ಮೈಸೂರು, ಕೇರಳ ಭಾಗದ ರೈತರು ತುಂಬ ಹೆಚ್ಚಾಗಿ ಕೊಂಡ್ಕೋತಾ ಇದ್ದಾರೆ. ಇನ್ನು ನಾರ್ತ್ ಕರ್ನಾಟಕದಲ್ಲೂ ಕೂಡ ಹೆಚ್ಚಾಗಿ ಹೋಗ್ತಾ ಇದೆ. ಕೋಲಾರ ಭಾಗದ ರೈತರು ಕೂಡ ಕೊಂಡ್ಕೋತಾ ಇದ್ದಾರೆ. ನೀವು ಕೂಡ ಇದನ್ನು ಕೊಂಡ್ಕೋಬೋದು. ನಿಮಗೆ ಏನೇ ಡೀಟೇಲ್ಸ್ ಬೇಕಾದರೂ ಕೂಡ ನೀವು ನಮಗೆ ಫೋನ್ ಮಾಡ್ಬೋದು, ತಿಳ್ಕೊಬೋದು. ನಮ್ಮ ಏನು ನಮ್ಮ ಫ್ಯಾಕ್ಟ್ರಿ ಒಳಗಡೆ ಎಲ್ಲ ಥರದ ಎಕ್ವಿಪ್ಮೆಂಟ್ಸ್ ನಿಮಗೆ ಸಿಗುತ್ತೆ. ಈಗ ನೀವು ನೋಡ್ತಾ ಇದ್ದೀರಿ ರೋಟೋವೇಟರು, ಕಲ್ಟಿವೇಟರು, ಚಾಪ್ ಕಟರ್ಗಳು, ಮಿನಿ ಟ್ಯಾಕ್ಟ್ರಿ, ಹಾಗೆ ಎಲ್ಲ ಥರದ ಎಕ್ವಿಪ್ಮೆಂಟ್ಸ್ಗಳು ಕೂಡ ನಿಮಗೆ ದೊರಕುವಂಥ ಸ್ಥಳ ನಿಮಗೆ ಈಗ ಇದಾಗಿರ್ಬೋದು. ಏನು ಮಣ್ಣನ್ನು ತುಂಬ ಹಾಕೋದಕ್ಕೆ ಆಗಿರ್ಬೋದು, ಅದು ಏನು ಆ ಥರದ್ದು ಮೆಟೀರಿಯಲ್ಸು ಎಲ್ಲ ಥರದ್ದು ನಿಮಗೆ ಎಲ್ಲ ಥರದ್ದು ಈಗ ಕಲ್ಟಿವೇಟ್ರ್ಗಳು ಕೂಡ ಇಲ್ಲಿ ದೊರಕುತ್ತೆ. ನೀವು ನೋಡ್ತಾ ಇರ್ಬೋದು ಹೆವಿಯಾದ ಕಲ್ಟಿವೇಟ್ರ್ಗಳು ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡಾದಂಥ ಕಲ್ಟಿವೇಟ್ರ್ಗಳು ಸಿಗ್ತಾ ಇದೆ. ಕಲ್ಟಿವೇಟ್ರ್ ಆಗಿರ್ಬೋದು, ಬಂಡ್ ಫಾರ್ಮರ್ ಆಗಿರ್ಬೋದು, ಟ್ರಂಚರ್ ಆಗಿರ್ಬೋದು, ಎಲ್ಲ ಥರದ್ದು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಲೋಡರ್, ಇದು ಲೋಡರ್ ನಿಮಗೆ ಸಿಗುತ್ತೆ. ಲೋಡರ್ ತುಂಬ ಈಸಿ. ಇವರೆಲ್ಲ ಎಕ್ವಿಪ್ಮೆಂಟ್ಸ್ ಹೇಗಿದೆ ಅಂದರೆ ಈಸಿಯಾಗಿ ಮಾಡೋ ಅಂಥದ್ದು. ಇದು ಲೋಡರ್ ಅಂತ ಕರೀತಾರೆ. ನಿಮಗೆ ಹೈಡ್ರಾಲಿಕ್ ಲೋಡರ್ ಕೂಡ ಸಿಗುತ್ತೆ, ಜೊತೆಗೆ ಅದ್ರ ಜೊತೆಗೆ ಮ್ಯಾನ್ಯುಯಲ್ ಆದಂಥ ತುಂಬ ಈಸಿ ಆದಂಥ ಲೋಡರ್ಗಳು ಸಿಗುತ್ತೆ, ಚಾಪ್ ಕಟ್ರ್ಗಳು, ಆಮೇಲೆ ನಮ್ಮ ಮಾಮೂಲಿ ರೋಟ್ರಿ ಟಿಲ್ಲರ್ಗಳು, ರಾಗಿ ಮಿಷಿನ್ಗಳು, ಎಲ್ಲ ಥರದ್ದು ಎಕ್ವಿಪ್ಮೆಂಟ್ಸ್ ನಿಮಗೆ ಸಿಗುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಟ್ರಂಚ್ ಡಿಗ್ಗರ್ ಹೇಗೆ ಕೆಲಸ ಮಾಡುತ್ತೆ, ಟ್ರಂಚ್ ಡಿಗ್ಗರ್ನ ಟ್ಯಾಕ್ಟ್ರಿಗೆ ಹಾಕೊಳ್ಳೋದು ಹೇಗೆ ಮತ್ತು ಅದು ವೀಡಿಯೋಗಳನ್ನ ಕೂಡ ಇದರಲ್ಲಿ ಡೆಮೋ ವೀಡಿಯೋದಲ್ಲಿ ನಾವು ಮಿಕ್ಸ್ ಮಾಡಿರ್ತೀವಿ, ಅವುಗಳನ್ನ ಕೂಡ ನೀವು ನೋಡಿ. ಜೊತೆಗೆ ಈ ಟ್ರಂಚ್ ಡಿಗ್ಗರ್ನ ನೀವು ಕೊಂಡ್ಕೋಬೇಕು ಅಂದರೆ ಆನ್ಲೈನಲ್ಲಿ ಬುಕ್ ಮಾಡಿ. ಆನ್ಲೈನಲ್ಲಿ ಬುಕ್ ಮಾಡಿಬಿಟ್ಟು ನೀವು ಏನು ಕೆಲವೇ ದಿನದಲ್ಲಿ ನಿಮ್ಮ ಮನೆ ಬಾಗಿಲು ಬರುತ್ತೆ, ಅಲ್ಲಿ ಫುಲ್ ಪೇಮೆಂಟನ್ನು ಮಾಡ್ಬೋದು. ಇಲ್ಲ ಫಿಸಿಕಲ್ ಆಗಿ ಬರ್ತೀರಾ ನೋಡ್ತೀರಾ ಅಂತಂದರೆ ಖಂಡಿತವಾಗಿಯೂ ನೀವು ಬರ್ಬೋದು, ಬಂದು ನೋಡಿ ನೀವು ಕೊಂಡ್ಕೊಂಡು ಹೋಗ್ಬೋದು. ಹಾಗಾಗಿ ಇವತ್ತಿನ ಎಲ್ಲ ಆಧುನಿಕ ಕಾಲದಲ್ಲಿ ಬೇಕಾಗಿರುವಂಥ ಎಲ್ಲ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗಳು ನಮ್ಮ ಹತ್ರ ದೊರಕ್ತಾ ಇದೆ. ನೀವು ಯಾವುದೇ ಮೆಟೀರಿಯಲ್ನ ತೆಗೆದುಕೊಳ್ಬೇಕು ಅಂತಂದರೆ ನೀವು ಆರಾಮಾಗಿ ನಮಗೆ ಫೋನ್ ಮಾಡ್ಬೋದು. ಎಲ್ಲ ಥರದ ಮೆಟೀರಿಯಲ್ಗಳು ನಮಗೆ ಸಿಗುತ್ತೆ. ಜೊತೆಗೆ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಲ್ ಬಟನನ್ನು ಇದನ್ನು ಏನು ಪ್ರೆಸ್ ಮಾಡಿ. ನಿಮಗೆ ಏನೇ ಮೆಟೀರಿಯಲ್ಸ್ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಬೇಕು ಅಂದರೆ ಕಾಮೆಂಟ್ ಮಾಡಿ. ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ. ಆ ಕಾಲ್ ಮಾಡೋದ್ರ ಮೂಲಕ ಎಲ್ಲ ಥರದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ನ ನೀವು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಲಾಸ್ಟ್ ಆ್ಯಂಡ್ ಫೈನಲಿ ನಾವು ಟ್ರಂಚ್ ಡಿಗ್ಗರ್ಗೆ ಬರೋದಾದರೆ, ಟ್ರಂಚ್ ಡಿಗ್ಗರ್ ನಿಮಗೆ ಏನು ಡ್ರಿಪ್ ಮಾಡ್ಕೊಳ್ಳೋದಕ್ಕೆ, ಕಾಲುವೆಗಳು ಮಾಡ್ಕೊಳ್ಳೋದಕ್ಕೆ, ಬಸಿ ಕಾಲುವೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಥರದಕ್ಕೂ ಉಪಯೋಗ ಆಗುತ್ತೆ ಟ್ರಂಚ್ ಡಿಗ್ಗರ್. ಈ ಟ್ರಂಚ್ ಡಿಗ್ಗರ್ ಇವತ್ತು ತುಂಬ ಫಾಸ್ಟಾಗಿ ಸೇಲ್ ಆಗ್ತಾ ಇದೆ. ಬೇಸಿಗೆ ಕಾಲದಲ್ಲಿ ಜಾಸ್ತಿ ಜನ ಡ್ರಿಪ್ಪಿಗೆ ಇದನ್ನು ಬಳಸ್ತಾರೆ. ಮತ್ತು ಮಳೆಗಾಲದಲ್ಲಿ ಹೆಚ್ಚು ಮಳೆ ಬಂದಾಗ ತೋಟದಲ್ಲಿ ಬಸಿ ಕಾಲುವೆಗಳನ್ನ ಮಾಡ್ಕೊಳ್ಳೋದಕ್ಕೆ, ಶಿವಮೊಗ್ಗ ಆ ಕಡೆ ಎಲ್ಲ ನೀರು ಹಿಂಗಿ ಹೋಗಬೇಕು ಅಂತೇಳಿ ಬಳಸ್ಕೊತಾ ಇದ್ದಾರೆ. ಎಲ್ಲ ಥರದ್ದು ಇಂಪ್ಲಿಮೆಂಟ್ಸ್ಗಳಲ್ಲಿ ನಮಗೆ ಪ್ರಮುಖವಾದಂಥದ್ದು ಟ್ರಂಚ್ ಡಿಗ್ಗರ್. ನೀವು ಕೂಡ ಈ ಟ್ರಂಚ್ ಡಿಗ್ಗರ್ನ ತೊಗೋಬೋದು. ಮೂವತ್ತು ಎಚ್ ಪಿ ದೊಡ್ಡ ಟ್ಯಾಕ್ಟ್ರಿಗೆ, ಚಿಕ್ಕ ಟ್ಯಾಕ್ಟ್ರಿಗೂ ಕೂಡ ಈಗ ಡಿಸೈನನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಸಾಧ್ಯ ಆದರೆ ಇನ್ನೇನು ಕೆಲವೇ ದಿನದಲ್ಲಿ ವೀಡಿಯೋನ ಬಿಡ್ತೀವಿ ನಾವು. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ರಾಡ್ಗಳಿರುತ್ತೆ, ಆ ರಾಡ್ಗಳು ಹೇಗೆ ಕೆಲಸ ನಿರ್ವಹಣೆ ಮಾಡುತ್ತೆ ಅಂತ ಹೇಳಿ. ಹಾಗಾಗಿ ಇದು ಸೇಮ್ ಹೈಡ್ರಾಲಿಕ್ ಲಿಫ್ಟ್ಗಳಿಂದ ಹೈಡ್ರಾಲಿಕ್ ಇದರಿಂದ ಮಾಡಿಕೊಂಡು ನಡೆಸುವಂಥ ಕೆಲಸಗಳನ್ನ ಮಾಡುವಂಥದ್ದು ಟ್ರಂಚ್ ಡಿಗ್ಗರ್. ಹಾಗಾಗಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತಾ ಇರೋಣ. ನೀವು ಏನೇ ಉಪಕರಣಗಳು ಬೇಕಾದರೆ ನಮಗೆ ಕಾಲ್ ಮಾಡಿ. ಯಾವುದೇ ಫೇಕ್ ಇಲ್ಲ, ಎಲ್ಲ ಒರಿಜಿನಲ್ ಕ್ವಾಲಿಟಿಯ ಮಿಷಿನ್ಸ್ಗಳು ಮತ್ತು ಇಂಪ್ಲಿಮೆಂಟ್ಸ್ಗಳು. ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ. ಯಾವುದೇ ಥರದ್ದು ನಿಮ್ಗೆ ಇಂಪ್ಲಿಮೆಂಟ್ಸ್ ಬೇಕಾದರೂ ಕೂಡ ನೀವು ಫೋನ್ ಮಾಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ.